ಬೋಲೋ ಭಾರತ್ ಮಾತಾ ಕಿ. ಒಂದು ಘೋಷಣೆ ಹೇಳಿಕೊಡ್ತೇನೆ, ದಯವಿಟ್ಟು ಎಲ್ಲರೂ ಈ ಘೋಷಣೆಯ ಜೊತೆಗೆ ನಮ್ಮ ಸ್ವರವನ್ನ, ನಾನು ಹೇಳಿದ್ದನ್ನ ನಾವು ಪುನರಾವರ್ತನೆ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಕಾರ್ಮಿಕರ, ಬಡವರ ಬದುಕಿನಲ್ಲಿ ಆಗ್ತಾ ಇರುವಂತಹ ಸಂಕಟಕ್ಕೆ ಸರ್ಕಾರಕ್ಕೆ ತಿಳಿಸುವಂತಹ ದೃಷ್ಟಿಯಲ್ಲಿ ಈ ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡಿದೆ. ಈ ಸಭೆಯಲ್ಲಿ ಪಕ್ಷಭೇದ ಮರೆತು ಯಾರೆಲ್ಲ ಈ ತೊಂದರೆಗೊಳಗಾಗಿದ್ದಾರೆ ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೊಂದು, ಯಾಕೆಂದ್ರೆ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ, ಎಷ್ಟು ಬಾರಿ ಹೇಳಿದರೂ ಈ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇಲ್ಲ. ಒಂದರ್ಥದಲ್ಲಿ ಆರ್ಥಿಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಸ್ತಬ್ಧ ಸ್ಥಿತಿಗೆ ಬಂದಿದೆ ಅಂತ ಹೇಳುವಂಥದ್ದನ್ನ ಎಲ್ಲರೂ ಮಾತಲ್ಲಿ ಹೇಳಿದರು. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಧ್ವನಿ ತಲುಪಿಸುವ ದೃಷ್ಟಿಯಲ್ಲಿ ನಾನು ಹೇಳಿದ ಹಾಗೆ ಹೇಳಿ, ವಿಧಾನಸೌಧದ ಗದ್ದುಗೆದಾರರೇ, ವಿಧಾನಸೌಧದ ಗದ್ದುಗೆದಾರರೇ, ಕಣ್ಣು ಬಿಡಿ ಕಿವಿಯ ಕೊಡಿ. ವಿಧಾನಸೌಧದ ಗದ್ದುಗೆದಾರರೇ, ಕಣ್ಣು ಬಿಡಿ ಕಿವಿಯ ಕೊಡಿ. ಕಾರ್ಮಿಕರ ಕೈಗೆ ಕೆಲಸ ಕೊಡಿ, ಹೊಯ್ಗೆ ಕೊಡಿ, ಕಲ್ಲು ಕೊಡಿ, ಇಲ್ಲವೇ ಕುರ್ಚಿ ಬಿಟ್ಟು ಬಿಡಿ, ಇಲ್ಲವೇ ಕುರ್ಚಿ ಬಿಟ್ಟು ಬಿಡಿ. ರಸ್ತೆ ಅಭಿವೃದ್ಧಿಗೆ ಹಣ ಕೊಡಿ, ಶಾಲೆಯ ಕೊಠಡಿಗೆ ಹಣ ಕೊಡಿ, ಇಲ್ಲವೇ ಕುರ್ಚಿ ಬಿಟ್ಟು ಬಿಡಿ. ವಿಧಾನಸೌಧದ ಗದ್ದುಗೆದಾರರೇ, ಕಣ್ಣು ಬಿಡಿ ಕಿವಿಯ ಕೊಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾರ್ಮಿಕರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ನಿಜವಾಗಾದ್ರೆ ಆ ವೇದಿಕೆಯಲ್ಲಿರುವ ಎಲ್ಲ ಪ್ರಮುಖರೇ, ಇಲ್ಲಿ ನೆರೆದಿರುವ ಆತ್ಮೀಯರೇ, ಈ ಪ್ರತಿಭಟನೆಯಲ್ಲಿ ಯಾರೋ ನನಗೆ ನೆನಪು ಮಾಡಿದ್ರು, ಶಾಸಕರು ಕೂಡ ಇದಕ್ಕೆ ಬರಬೇಕಿತ್ತು. ಯಾಕೆಂತ ಹೇಳಿದ್ರೆ ಅವರ ಮೆಡಿಕಲ್ ಕಾಲೇಜು ಮುಡಕಲ್ಲು ಇಲ್ಲದೆ ಹೊಯ್ಗೆ ಇಲ್ಲದೆ ನಿಂತಿದೆ ಅಲ್ಲಿ.
2000 ಮನೆ ಹಂಚಿದ್ದಾರೆ, ಆ ಮನೆಯು ನಿಂತಿದೆ. ಅವರು ಹಾಕಿದಂತಹ ಆ ಫ್ಲೆಕ್ಸ್ಗಳ ರಾಶಿ ನೋಡಿದ್ರೆ ಎಲ್ಲ ಕೆಲಸವೂ ನಿಂತಿದೆ. ಯಾಕೆಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ. ನೀವು ಆಲೋಚನೆ ಮಾಡಿ, ಮಕ್ಕಳಿಗೆ ಧಾನ್ಯ ಅಥವಾ ಅಕ್ಕಿಯನ್ನು ಕೊಂಡು ಹೋಗುವ ಲಾರಿಯ ಬಾಡಿಗೆ ಕೊಡುವ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ ಅಂತೇಳಿ ಆದ ಮೇಲೆ, ಮಕ್ಕಳಿಗೆ ಶೂ ಕೊಡುವ ಯೋಗ್ಯತೆ ಇಲ್ಲ ಅಂತ ಹೇಳಿ ಆದ ಮೇಲೆ ಅದನ್ನೇ ಕೊಡ್ಲಿಕ್ಕಾಗದವರು ಇನ್ನು ಏನು ಮಾಡ್ಯಾರ? ನಾನು ನೆನಪಿಸಿಕೊಳ್ಳಿಕ್ಕೆ ಅವರು ರಾಮಣ್ಣನ ಕತೆ ಹೇಳಿದ್ರು. ರಾಮಣ್ಣನ ಕತೆ ಅಲ್ಲಿಗೆ ನಿಲ್ಲುವುದಿಲ್ಲ, ಮತ್ತೆ ಸಹ ಮುಂದುವರಿತದೆ. ಒಮ್ಮೆ ಅಕ್ಕನವರ ಹತ್ರ ಕೇಳಿ, ಗೃಹಲಕ್ಷ್ಮಿ ಬಂದು ಎಷ್ಟು ತಿಂಗಳಾಯಿತು, ಅವರಿಗೂ ಕೊಡ್ಲಿಕ್ಕೆ ಹಣ ಇಲ್ಲ. ಏನು ಭಾಷಣ, ಚುನಾವಣೆಯ ಸಂದರ್ಭದಲ್ಲಿ ಏನು ಆವೇಶ, ನನಗೂ ಫ್ರೀ, ನಿಮಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ನಿಮ್ಮ ಹೆಂಡತಿಗೂ ಫ್ರೀ. ಹೇಳಿದ್ದೇ ಹೇಳಿದ್ದು. ಒಂದೆರಡು ಹೆಸರಿತ್ತು, ಒಂದೆರಡು ಹೆಸರು, ಕಾಕಾ ಪಾಟೀಲನಿಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ. ಆ ಮಹಾದೇವಪ್ಪನಿಗೆ ಆದ್ರೂ ನಮ್ಗೆ ಗೊತ್ತಾಯ್ತು, ಅವರನ್ನು ಮಿನಿಸ್ಟರ್ ಮಾಡಿದ್ದಾರೆ. ನಾನು ವಿಧಾನ ಪರಿಷತ್ತಲ್ಲಿ ಕೇಳಿದೆ, ಈ ಕಾಕಾ ಪಾಟೀಲ್ ಯಾರು? ಇವತ್ತು ಈ ಕಾಕಾ ಪಾಟೀಲ್ ಎಲ್ಲಿ ಹೋಗಿ ಕೂತಿದ್ದಾನೆ? ಇದು ರಾಜ್ಯ ಸರ್ಕಾರದ ಪರಿಸ್ಥಿತಿ. ಚುನಾವಣೆಯಲ್ಲಿ ಗೆಲ್ಬೇಕು ಅಂತ ಹೇಳುವ ಒಂದೇ ಒಂದು ಹಪಾಹಪಿ, ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವಂತಹ ಒಂದೇ ದುರಾಸೆ. ತಪ್ಪಲ್ಲ, ರಾಜಕೀಯ ಪಕ್ಷ ಚುನಾವಣೆ ನಿಲ್ಲುವುದು ಗೆಲ್ಲುವುದಕ್ಕೆ, ಅಧಿಕಾರಕ್ಕೆ ಬರುವುದಕ್ಕೆ. ಆದರೆ ಎರಡು ಸುಳ್ಳುಗಳು. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರು. 2.5 ವರ್ಷ ಆಯಿತು, ಏನೇನೋ ತನಿಖೆ ನಡೆಯಿತು. ಆದರೂ ಅವರ ರಿಪೋರ್ಟಿನ ಪ್ರಕಾರವೇ ಅದು ಸುಳ್ಳು ಅಂತ ಹೇಳುವಂಥದ್ದಾಯಿತು. ಎರಡನೇದು, ಜನರಿಗೆ ಮಂಗ ಮಾಡಿದ್ದು. ದಕ್ಷಿಣ ಕನ್ನಡ ಜಿಲ್ಲೆಯವರು ಅದಕ್ಕೆ ಮಂಗ ಆಗ್ಲಿಲ್ಲ. ಎರಡನೇದು ಈ ಫ್ರೀಗಳು. ಒಬ್ಬರು ಫ್ರೀ ಫ್ರೀ ಅಂತೇಳಿ ಹೇಳಿದ್ರೆ, ಇನ್ನೊಬ್ಬರು ಉಚಿತ, ನಿಶ್ಚಿತ, ಖಚಿತ. ಈಗ ಆ ಉಚಿತ, ನಿಶ್ಚಿತ, ಖಚಿತ ವ್ಯತ್ಯಾಸ ಆಗಿದೆ. ಈಗ ಬೆಲೆಯೇರಿಕೆ ನಿಶ್ಚಿತ, ಭ್ರಷ್ಟಾಚಾರ ಖಚಿತ, ಸುಳ್ಳು ಭರವಸೆ ಉಚಿತ.
ಈ ರೀತಿಯಲ್ಲಿ ಇಷ್ಟೊಂದು ಬೇಗ ಜನರ ವಿಶ್ವಾಸವನ್ನ ಕಳಕೊಂಡಂತಹ ಬೇಜವಾಬ್ದಾರಿಯ ಒಂದು ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲೇ ಜನ ನೋಡಲಿಲ್ಲ. ಸಿದ್ದರಾಮಯ್ಯನವರು 14 ಬಾರಿ ಬಜೆಟ್ ಮಂಡಿಸಿದವರು, ಆರ್ಥಿಕ ತಜ್ಞ, ಏನೇನು ಸಮಾಜವಾದ, ದಲಿತರ, ಅವರ ಇವರ, ಈಗ ಯಾರದ್ದು ಅಲ್ಲ ಅವರು, ಈಗ ಕುರ್ಚಿ ಮಾತ್ರ ಅವರದ್ದು, ಬಿಡ್ಲಿಕ್ಕೆ ತಯಾರಿಲ್ಲ. ಇನ್ನೊಬ್ರು ಎಳಿತಾ ಇದ್ದಾರೆ, ಇವರು ಬಿಡ್ತಾ ಇದ್ದಾರೆ, ಎಳಿತಾ ಇದ್ದಾರೆ, ಬಿಡ್ತಾ ಇದ್ದಾರೆ. ಇದರ ಮಧ್ಯೆ ಜನರ ಸಮಸ್ಯೆ ಅವರಿಗೆ ಮರೆತೇ ಹೋಗಿದೆ. ನಾನು ಹೀಗೆ ತಮ್ಮಲ್ಲಿ ಪ್ರಶ್ನೆ ಕೇಳ್ತೇನೆ, ನಾವೇನಾದರೂ ಉಚಿತ ಕೊಡಿ ಅಂತ ಹೇಳಿ ಕೇಳಿದ್ದೇವ ಯಾರಾದರೂ? ಯಾರೂ ಕೇಳಿಲ್ಲ. ನಿಮಗೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಕಾರಣಕ್ಕೆ ನೀವು ಜನರಲ್ಲಿ ಒಂದು ರೀತಿಯಲ್ಲಿ ದುರಾಸೆಯನ್ನು ಹುಟ್ಟಿಸಿ, ಬಸವಣ್ಣನ ಏನು ಕಲ್ಪನೆಯವರು ನಾವು, ಕಾಯಕವೇ ಕೈಲಾಸ ಅಂತ ಹೇಳಿ ನಂಬಿದವರು, ಕಾರ್ಮಿಕರಾದರೂ ಇವತ್ತು ಉಚಿತ ಕೊಡಿ ಅಂತ ಹೇಳಿ ಕೇಳ್ತಾ ಇರುವುದಲ್ಲ, ನಮ್ಮ ಹಕ್ಕಿನದು ಕೆಲಸ ಕೊಡಿ ಅಂತ ಹೇಳಿ ಕೇಳ್ತಾ ಇರುವಂತಹದ್ದು. ಕೆಲಸ ಕೊಡಿ ನಮಗೆ, ಕಲ್ಲು ಕೊಡಿ, ಹೊಯ್ಗೆ ಕೊಡಿ, ಕೆಲಸ ಕೊಡಿ. ನೀವು ಉಚಿತ ಉಚಿತ ಅಂತೇಳಿ ಹೇಳಿದ್ರಿ. ಇವತ್ತು ಉಚಿತದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ್ರಿ. ಬಂದ ಮೇಲೆ ವೇಷ ಹಾಕಿ ಆಗಿದೆ, ಕುಡಿಯದೆ ಉಪಾಯ ಇಲ್ಲ. ಈ ಉಚಿತಗಳಿಗೋಸ್ಕರ 52,000 ಕೋಟಿ ರೂಪಾಯಿಗಳನ್ನ ನೀವು ತೆಗೆದಿಟ್ರಿ. ಅದನ್ನಾದರೂ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತದ ಅಂತೇಳಿ ಕೇಳಿದ್ರೆ, ಭಾಷಣದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ನೀವು ಇದಕ್ಕೆಲ್ಲ ಹಣ ಎಲ್ಲಿಂದ ತರ್ತೀರಿ? 40% ಅನ್ನು ನಾವು ಉಳಿಸ್ತೇವೆ, ಆ 40% ಅನ್ನೇ ಇದಕ್ಕೆಲ್ಲ ಕೊಡ್ತೇವೆ ಹೇಳಿದ್ರು. ಎಲ್ಲಿ ಹೋಯ್ತು ಆ ಮಾತು? ಇವತ್ತು ಅದೇ ಕಾಂಟ್ರಾಕ್ಟ್ದಾರರು 60% 80% ಕೊಡದೆ ಕೆಲಸ ಆಗುದಿಲ್ಲ ಅಂತೇಳಿ ಹೇಳ್ತಾರೆ. ನೀವು ಮಾಡಿರುವ ಬೆಲೆ ಏರಿಕೆ ಎಷ್ಟು? ಒಂದೊಂದು ಬೆಲೆ ಏರಿಕೆಯನ್ನು ಒಮ್ಮೆ ಆಲೋಚನೆ ಮಾಡಿ. ಈ ಕಡೆಯಿಂದ 2,000 ಕೊಟ್ಟು ಆ ಕಡೆಯಿಂದ 10,000ವನ್ನ ಪ್ರತಿಯೊಬ್ಬರಿಂದ ನೀವು ವಸೂಲಿ ಮಾಡಿದ್ದೀರಿ. ಅದು ಹಾಲಿನ ಬೆಲೆ, ವಿದ್ಯುತ್ ಬೆಲೆ, ಸ್ಟ್ಯಾಂಪ್ ಬೆಲೆ, ಯಾವುದನ್ನು ಬಿಟ್ಟಿದ್ದೀರಿ? ಕಸವನ್ನು ಸಮೇತ ಬಿಡಲಿಲ್ಲ. ಆ ಕಸ ಎಕ್ಕುವುದಕ್ಕೂ ಹೆಚ್ಚಿಗೆ ಮಾಡಿದ್ದೀರಿ. ಇವತ್ತು ಕಾರ್ಮಿಕ ಸಚಿವರು ಸೆಸ್ ಹಾಕೋದ್ರಲ್ಲಿ ಇದ್ದಾರಂತೆ. ಯಾಕೆ ಅಂತೇಳಿ ಕೇಳಿದ್ರೆ, ಕಾರ್ಮಿಕರಿಗೆ ಕೊಡುವುದಕ್ಕೆ ಎಲ್ಲದರ ಮೇಲೂ ಸೆಸ್ ಹಾಕುವಂತಹ ದೃಷ್ಟಿಯಲ್ಲಿ.
ಇವರು ಹೇಳಿದ್ರು, ಎರಡೇ ವರ್ಷದಲ್ಲಿ ಈ ಸರ್ಕಾರ ಬಂದ ಮೇಲೆ ತೆಗೆದುಕೊಂಡಂತಹ ಸಾಲ ಎಷ್ಟು ಅಂತ ಹೇಳಿ ಕೇಳಿದರೆ 3,06,986 ಕೋಟಿ ರೂಪಾಯಿಗಳು ಎರಡೇ ವರ್ಷದಲ್ಲಿ. ಇದೇ ಸರ್ಕಾರ ಹೀಗೆ ಮುಂದುವರೆದರೆ ಈ 5 ವರ್ಷದ ಕೊನೆಗಾಗುವಾಗ ಕರ್ನಾಟಕ ಕಾಣದಂತಹ 10 ಲಕ್ಷ ಕೋಟಿ ರೂಪಾಯಿಯ ಸಾಲವನ್ನು ನಾವು ದಾಟ್ತೇವೆ. ಹುಟ್ಟುವ ಪ್ರತಿ ಮಗುವಿಗೂ ಈಗ ಹುಟ್ಟುತ್ತಾ ಇರುವ ಮಗುವಿಗೆ ಮಗುವಿನ ತಲೆ ಮೇಲೆ 1 ಲಕ್ಷ ರೂಪಾಯಿ ಸಾಲ ಈಗ ಇದೆ. ಈಗ ಇಂತಹ ದಿವಾಳಿತನಕ್ಕೆ ಇಡೀ ಕರ್ನಾಟಕದ ಸರ್ಕಾರವನ್ನ ಕೊಂಡೋಗಿದ್ದಾರೆ. ಆಲೋಚನೆ ಮಾಡಿ, ಹಾಗಾದ್ರೆ 40% ಉಳಿಸಿದ್ರು, ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ್ರು, ಆದರೂ ಕೂಡ ಇವರಿಗೆ ಅಭಿವೃದ್ಧಿಗಾಗಲಿ ಯಾವುದಕ್ಕಾಗಲಿ ದುಡ್ಡು ಕೊಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಚುನಾವಣೆಯ ಸಂದರ್ಭದಲ್ಲಿ ನಾವು ಹೇಳಿದೆವು, ಕಾಂಗ್ರೆಸ್ಗೆ ಕರ್ನಾಟಕ ಒಂದೇ ಸರ್ಕಾರ, ಕಾಂಗ್ರೆಸ್ ಒಂದೇ ದೊಡ್ಡ ಸರ್ಕಾರ, ಇಡೀ ದೇಶದ ಖರ್ಚನ್ನ ಅವರು ಕರ್ನಾಟಕದಿಂದ ವಸೂಲಿ ಮಾಡ್ತಾರೆ ಅಂತ ಹೇಳುವಂತಹ ಎಚ್ಚರಿಕೆಯನ್ನು ಜನರಿಗೆ ಕೊಟ್ಟೆವು ನಾವು. ಈಗ ಮೊನ್ನೆ ಪ್ರತಿ ಬಾರಿಯೂ ಎಲ್ರಿಗೂ ಗೊತ್ತಿದೆ, ಸುರ್ಜೇವಾಲಾ ಬರುವುದು ಯಾಕೆ ಅಂತ ಹೇಳಿ ಕೇಳಿದ್ರೆ, ಯಾವುದೇ ಚುನಾವಣೆ ಬರುವುದರ ಮೊದಲು ಸುರ್ಜೇವಾಲಾ ಬ್ಯಾಗ್ ಹಿಡ್ಕೊಂಡು ಬರ್ತಾರೆ ಕರ್ನಾಟಕಕ್ಕೆ. ಇವರೊಳಗೆ ಕಾಂಪಿಟೇಷನ್ ಈಗ, ಯಾರು ಹೆಚ್ಚು ಕೊಡ್ತಾರೆ ಅವರಿಗೆ ಮುಖ್ಯಮಂತ್ರಿ, ಯಾರು ಹೆಚ್ಚು ಕೊಡ್ತಾರೆ ಅವರಿಗೆ ಮುಖ್ಯಮಂತ್ರಿ. ಅವರದೇ ಶಾಸಕರುಗಳು ಹೇಳ್ತಾರೆ, ನೀವಿದನ್ನ ಸ್ಪಷ್ಟವಾಗಿ ಗಮನಿಸಿ. ಬಡವರಿಗೆ ಕೊಡುವಂತಹ ಮನೆ, ಆ ಪಾಟೀಲರು ಹೇಳ್ತಾರೆ, ನಾನು ಲೆಟರ್ ಕೊಟ್ರೆ ನನಗೆ ಮನೆಗಳು ಸ್ಯಾಂಕ್ಷನ್ ಆಗುವುದಿಲ್ಲ, ಆದರೆ ನನ್ನ ಲೆಟರ್ ಹಿಡ್ಕೊಂಡು ಹೋದವ ದುಡ್ಡು ಹಿಡ್ಕೊಂಡು ಬರ್ತಾನೆ, ಮನೆ ಹಿಡ್ಕೊಂಡು ಬರ್ತಾನೆ ಅಂತೇಳಿ. ಆದ್ರೆ ಆ ಲೆಟರ್ ಹಿಡ್ಕೊಂಡು ಹೋದವ ಏನು ಮಾಡ್ತಾನೆ ಅಂತ ಹೇಳುವಂಥದ್ದು ರಹಸ್ಯವಾಗಿ ಉಳಿದಿಲ್ಲ. ಯಾವುದೇ ಇಲಾಖೆ ತೆಗೀರಿ, ಕಾರ್ಮಿಕರ ಇಲಾಖೆಯನ್ನೇನಾದರೂ ಆಲೋಚನೆ ಮಾಡಿದ್ರೆ ನೂರಾರು ಸ್ಕೀಮ್ಗಳಿದ್ದಾವೆ. ಕಾರ್ಮಿಕರಿಗೆ ಮದುವೆಗೆ, ಆರೋಗ್ಯಕ್ಕೆ, ಮಕ್ಕಳ ವಿದ್ಯಾನಿಧಿಗೆ, ಏನಾದರೂ ಅಪಘಾತ ಆದರೆ ಅದಕ್ಕೆ ಕೊಡುವುದಕ್ಕೆ. ಆದರೆ ಇವತ್ತು ಎಲ್ಲವನ್ನೂ ಕಡಿಮೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಕಾರ್ಡ್ ಹೋಲ್ಡ್ದಾರರಿದ್ದಾರೆ ಅವರ ಕಾರ್ಡ್ ಅನ್ನು ತೆಗಿತಾ ಇದ್ದಾರೆ. ಕೇಳಿದ್ರೆ ಇಲ್ಲ, ಅದೆಲ್ಲ ಬೋಗಸ್ ಬೋಗಸ್ ಅಂತ ಹೇಳ್ತಾರೆ. ಬೋಗಸ್ ಬೋಗಸ್ ಅಂತ ಹೇಳಿ ಹೇಳುವವರು ರವಿಕುಮಾರ್ ಅವರು ವಿಧಾನ ಪರಿಷತ್ತಿನಲ್ಲಿಯೇ ಇವರು ಕೊಡುವಂತಹ ಕಿಟ್ ಅನ್ನು ತಂದು ತೋರಿಸಿದ್ರು. ಹೊರಗೆ ಮಾರ್ಕೆಟ್ ಅಲ್ಲಿ 300 ರೂಪಾಯಿಗೆ ಸಿಗುವ ಕಿಟ್ಟು ಈ ಸರ್ಕಾರ, ಈ ಕಾರ್ಮಿಕ ಮಂತ್ರಿ 3,000 ರೂಪಾಯಿಗೆ ಬಿಲ್ ಮಾಡಿ ದುಡ್ಡು ತಗೊಂಡಿದ್ದಾರೆ. 3,000 ರೂಪಾಯಿಗೆ 2,700 ಒಂದು ಕಿಟ್ಟಲ್ಲಿ. ಆ ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಪ್ರತಿಯೊಂದು ಖಾತೆಯನ್ನ ಅಥವಾ ಇಲಾಖೆಯನ್ನ ತೆಗೆದ್ರೆ ಭ್ರಷ್ಟಾಚಾರದಿಂದ ಮುಳುಗಿ ಹೋಗಿದೆ. ಭ್ರಷ್ಟಾಚಾರ ಇಲ್ಲದೆ ಕೆಲಸ ಇಲ್ಲ. ಭಾರಿ ಭಾರಿ ಮಾತನಾಡುವಂಥವರಿಗೆ ಒಮ್ಮೆ ಯೋಚನೆ ಮಾಡಿ. 14 ಬಾರಿ ಬಜೆಟ್ ಮಾಡಿದವರಿಗೆ ಈ ರೀತಿಯಲ್ಲಿ ಒಂದು ಪ್ರಾಕ್ಟಿಕಲ್ ಅಲ್ಲದ, ಅಂತ ಹೇಳಿದ್ರೆ ನಿರ್ಧಾರಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಕಾರಣಕ್ಕೆ ಬಸ್ಸುಗಳ ಸ್ಥಿತಿಯನ್ನ ನಾವೇನು ತಪ್ಪು ಹೇಳುವುದಿಲ್ಲ. ನೀವು ಜನರಿಗೆ ಆ ಮಾತು ಕೊಟ್ಟಿದ್ದೀರಿ, ಮಾತು ಕೊಟ್ಟ ಪ್ರಕಾರ ನೀವು ಆ ಭರವಸೆಯನ್ನು ಈಡೇರಿಸಬೇಕಾದದ್ದು ನಿಮ್ಮ ಜವಾಬ್ದಾರಿ. ಆದರೆ ಆ ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ದೃಷ್ಟಿಯಲ್ಲಿ ಕೆಲಸ ಮಾಡುವ ನೀವು ಈಗೇನು ಮಾಡ್ತಾ ಇದ್ದೀರಿ? ಇದು ಒಂದು ಕತೆ ಇದೆ ನೋಡಿ, ಹೊಸ ಬಟ್ಟೆ ಬರ್ತದೆ ಅಂತ ಹೇಳಿ ಹಳೆ ಬಟ್ಟೆಯನ್ನ ಬೆಂಕಿಗೆ ಹಾಕಿ ಮನೆಯ ಒಳಗೆ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಜನರಿಗೆ. ಆ ಕಡೆ ಹೊಸ ಬಟ್ಟೆಯೂ ಇಲ್ಲ, ಈ ಕಡೆ ಹಳೆ ಬಟ್ಟೆಯೂ ಇಲ್ಲ, ಆ ಕಡೆ ಉಚಿತದ ಗ್ಯಾರಂಟಿಗಳೂ ಇಲ್ಲ, ಈ ಕಡೆ ಅಭಿವೃದ್ಧಿಗೆ ಹಣವೂ ಇಲ್ಲ. ಇಷ್ಟೊಂದು ಬೇಜವಾಬ್ದಾರಿಯುತವಾಗಿ ದಿವಾಳಿ ಅಂಚಿಗೆ ಕೊಂಡೋದಂತಹ ಸರ್ಕಾರ ಬೇರೊಂದು ಇರ್ಲಿಕ್ಕಿಲ್ಲ. ಒಂದೊಂದು ವಿಷಯದಲ್ಲಿಯೂ ಅದು ನೀವು ಮೊನ್ನೆ ನಮ್ಮ ಆಕಸ್ಮಿಕ ಗೃಹ ಮಂತ್ರಿಗಳು ಬಂದಿದ್ದರು, ನೀವು ಅವರ ಹತ್ರ ಏನು ಬೇಕಾದರೂ ಕೇಳಿ, ಅದು ದೊಡ್ಡ ದೊಡ್ಡ ನಗರಗಳಲ್ಲಿ ಆಗುವಂಥದ್ದು, ಅದು ಸಹಜ. ಅದು ರೇಪೆ ಆದರೂ ಅದು ಸಹಜ. ಇಲ್ಲ ಯಾರಾದರೂ ಯಾರನ್ನಾದರೂ ಮರ್ಡರ್ ಮಾಡಿದ್ರೆ ಅದು ಆಕಸ್ಮಿಕ. ಅವರ ಹೆಸರಿನೊಟ್ಟಿಗೆ ಈಗ ಅದೊಂದು ಸೇರಿ ಹೋಗಿದೆ, ಆಕಸ್ಮಿಕ ಗೃಹ ಮಂತ್ರಿಗಳು. ಈ ಆಕಸ್ಮಿಕ ಗೃಹ ಮಂತ್ರಿಗಳ ಒಟ್ಟು ಇಲಾಖೆಯನ್ನ ಏನಾದರೂ ಗಮನಿಸಿದ್ರೆ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಯಾವುದು ರಾಜ್ಯದ ಅತ್ಯಂತ ಪ್ರಮುಖ ಜೈಲದು, ಆ ಜೈಲಿನಲ್ಲಿ ಎಲ್ಲಾ ರೀತಿಯ ಅಮಲು ಪದಾರ್ಥಗಳಿಂದ ಹಿಡಿದು ಎಲ್ಲವೂ ಖೈದಿಗಳಿಗೆ ಸಿಗ್ತಾ ಇದೆ. ಅವರಿಗೆ ಹೆದರಿಕೆ ಎಲ್ಲಿಂದ ಬರಬೇಕು? ಕಾನೂನಿನ ಹೆದರಿಕೆ ಎಲ್ಲಿಂದ ಬರಬೇಕು? ನಾನು ಮಾತನ್ನು ನಿಲ್ಲಿಸುವುದರ ಮೊದಲು ಕೆಡಿಪಿ ಮೀಟಿಂಗ್ನಲ್ಲಿ ಗೃಹ ಸಚಿವರಿದ್ದಾಗ ಈ ಸಮಸ್ಯೆಗಳ ಬಗ್ಗೆ, ಹೊಯ್ಗೆ ಮತ್ತು ಮುರಕಲ್ಲಿನ ಸಮಸ್ಯೆಯ ಬಗ್ಗೆ ಮಾತನಾಡಿದೆವು. ನಿಜವಾಗಿ ಈಗ ಏನೋ ಅವರು ವಿವರಿಸಿ ಹೇಳಿದರು, ನಮ್ಮ ಜಿಲ್ಲೆಗೆ ಇಲ್ಲಿಯ ಪ್ರಾಕೃತಿಕ ವ್ಯವಸ್ಥೆಗೆ ಬೇರೆಯಾದಂತಹ ರೀತಿಯಲ್ಲಿ ನೋಡಬೇಕಾದಂತಹ ಅವಶ್ಯಕತೆ ಇದೆ. ಮೊನ್ನೆ ಮೊನ್ನೆಯವರೆಗೆ ಅವರೇ ಹೇಳಿಕೊಟ್ರು ಮುರಕಲ್ಲು ತೆಗಿಬೇಕು ಅಂತ ಹೇಳಿ. ಆದ್ರೆ ನೀವು 3A ಪ್ರಕಾರ ಒಂದು ಅರ್ಜಿ ಕೊಡಿ, ಯಾರು ಆ ಸ್ಥಳದ ಓನರ್ ಇದ್ದಾರೆ ನಿಜವಾಗಿ ಆ ಪರ್ಮಿಷನ್ ಕೊಡುವಂತದ್ದು ಮಣ್ಣು ತೆಗಿಲಿಕ್ಕೆ, ಮುರಕಲ್ಲು ತೆಗಿಲಿಕ್ಕೆ ಅಲ್ಲ. ಆದರೆ 10 ಫೀಟ್, 10 ಮೀಟರ್, 4 ಮೀಟರ್ ನಷ್ಟು ಕೊಟ್ಟರೆ ಅದರಲ್ಲಿ 2 ಮೀಟರ್ ಮಣ್ಣು ಹೋಗ್ತದೆ, ಮತ್ತೆ ಕಲ್ಲು ಸಿಗ್ತದೆ ಅಂತ ಹೇಳುವಂಥದ್ದು. ಎಷ್ಟು ಕಲ್ಲು ಸಿಗ್ಬೋದು? ನೀವು ನೇರವಾದ ದಾರಿಯನ್ನ ಹೇಳಿರ್ತಿದ್ರೆ ಅದು ಖನಿಜದಲ್ಲಿ ಬರುವುದಿಲ್ಲ. ಮುರಕಲ್ಲು ಇಲ್ಲಿ ಬೇಕು, ಹಾಗಾಗಿ ಕಾನೂನಿನಲ್ಲಿ ಬದಲಾವಣೆಯನ್ನ ತರಬೇಕು. ಯಾರೆಲ್ಲ ಈ ಮುರಕಲ್ಲನ್ನ ತೆಗಿತೇವೆ ಅಂತೇಳಿ ಹೇಳ್ತಾರೆ ಅವರಿಗೆ ನೀವು ಪರ್ಮಿಷನ್ ಕೊಡಿ. ಕೊಡುವುದಕ್ಕೆ ನಿಮಗೇನು ಸಮಸ್ಯೆ? ಹೊಯ್ಗೆದು ಹಾಗೆ ಅಲ್ಲಿ ಮೇಲ್ಗಡೆ ಉತ್ತರ ಕರ್ನಾಟಕ ಇರ್ಬೋದು, ಮೈಸೂರು ಪ್ರಾಂತ ಇರ್ಬೋದು, ಅಲ್ಲಿ ಹೊಯ್ಗೆ ತೆಗೆದ್ರೆ ತಾಪತ್ರಯ, ಇಲ್ಲಿ ಹೊಯ್ಗೆ ತೆಗೆಯದಿದ್ರೆ ತಾಪತ್ರಯ. ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಜನರಿಗೆ ಬೇಕಾದಂತಹ ರೀತಿಯಲ್ಲಿ ಕಾನೂನಿನ ಬದಲಾವಣೆಯನ್ನು ತಂದು ಕೊಡಬೇಕಾದದ್ದು ನಿಮ್ಮ ಜವಾಬ್ದಾರಿ. ಕೋರ್ಟಿನ ಹೆಸರು ಅಥವಾ ಬಹಳ ನಾವು ಸ್ಟ್ರಿಕ್ಟ್ ಅಂತೇಳಿ ಹೇಳುವಂಥದ್ದರ ನೆಪದಲ್ಲಿ ಜನರ ಹೊಟ್ಟೆಗೆ ಹೊಡೆಯುವಂಥದ್ದಲ್ಲ. ಕಾನೂನು ಇರುವಂಥದ್ದು ಜನರಿಗೆ ಗೌರವಯುತವಾದ ಬದುಕು ಬದುಕುವುದಕ್ಕೆ, ದುಡಿಯುವುದಕ್ಕೆ ಅವಕಾಶ ಮಾಡಿಕೊಡುವುದಕ್ಕೆ. ಕಾನೂನಿನಲ್ಲಿ ಏನಾದರೂ ಬದಲಾವಣೆ ತರಬೇಕು ಅಂತ ಹೇಳಿ ಆದರೆ ನೀವು ಬದಲಾವಣೆಯನ್ನು ತರಬೇಕೇ ಹೊರತು ಕಾನೂನಿನ ಹೆಸರಿನಲ್ಲಿ ಜನರ ಹೊಟ್ಟೆಗೆ ಹೊಡೆಯುವಂಥದ್ದನ್ನು ಮಾಡಬಾರದು. ಇಲ್ಲಿ ತುಂಬಾ ಮಂದಿ ಇದ್ದಾರೆ. ನಾವೆಲ್ಲ 9 and 11 ಅನ್ನ ಪಂಚಾಯತ್ನಲ್ಲೇ ತೆಗೆದುಕೊಳ್ತಾ ಇದ್ದೆವು. ಇವತ್ತು ಅದರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ? ಇವತ್ತು ಪಂಚಾಯತ್ನಲ್ಲಿ ಸಿಗ್ತಿದ್ದಂತಹ 9/11ಗೆ ಈಗ ಎಷ್ಟು ಕಷ್ಟ ಇದೆ. ಒಬ್ಬ ಮನೆ ಕಟ್ಟಬೇಕು ಅಂತ ಹೇಳಿ ಹೇಳಿದ್ರು ಕೂಡ ಮನೆ ಕಟ್ಟದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಸರ್ಕಾರಕ್ಕೆ ನಾವು ಪ್ರತಿಭಟನೆಯ ಮೂಲಕ ಎಚ್ಚರಿಕೆ ಕೊಡುವ ದೃಷ್ಟಿಯಲ್ಲಿ ನಿಜವಾಗಿ ಈ ತಿಂಗಳಲ್ಲಿಯೇ ಅಧಿವೇಶನ ಆಗಬೇಕಿತ್ತು ಮಳೆಗಾಲದ್ದು. ಇವರ ಕುರ್ಚಿಯ ಗಲಾಟೆಯಲ್ಲಿ ಅಧಿವೇಶನ ಈಗ ಅಕ್ಟೋಬರ್ಗೆ ಹೋಗಿದೆ. ಅಕ್ಟೋಬರಿಗೂ ಈ ಕುರ್ಚಿಯ ಗಲಾಟೆ ಮುಗಿಯದಿದ್ರೆ ಅಧಿವೇಶನ ಆಗ್ತದೋ ಇಲ್ವೋ ಅಂತ ಹೇಳುವಂತಹ ಪರಿಸ್ಥಿತಿಯೂ ಇದೆ. ಮತ್ತು ಈ ಸಮಸ್ಯೆಯನ್ನ ಇವತ್ತಿನ ನಾಳೆಗೆ ಅವರು ಮಾಡ್ತಾರೆ ಅಂತ ಹೇಳುವಂಥದ್ದು ಅವರ ಗ್ಯಾರಂಟಿಗಳ ಸಾಲಿನಲ್ಲಿ ಅವರು ಕೆಲಸ ಮಾಡದೇ ಇರುವ ಗ್ಯಾರಂಟಿಯೂ ಒಂದು ಸೇರಿಸಿಕೊಳ್ಳಿ. ಯಾಕೆಂತ ಹೇಳಿದ್ರೆ ಈ ಸರ್ಕಾರದ್ದು ಯಾವತ್ತೂ ಗ್ಯಾರಂಟಿ ಅಲ್ಲ, ಭ್ರಷ್ಟಾಚಾರ ಒಂದು ಮಾತ್ರ ಗ್ಯಾರಂಟಿ, ಬೆಲೆ ಏರಿಕೆ ಮಾತ್ರ ಇವರ ಗ್ಯಾರಂಟಿ ಅಂತ ಹೇಳುವಂಥದ್ದನ್ನ ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇವರ ನಾಟಕ ಜನರಿಗೆ ಗೊತ್ತಾಗಿದೆ. ಆದ್ರೆ ಹೋರಾಟ ಮಾಡದೆ ಬೇರೆ ಉಪಾಯ ಇಲ್ಲ.
ಹೋರಾಟ ಮಾಡದಿದ್ದರೆ ಸರ್ಕಾರ ಇದರ ಬಗ್ಗೆ ಗಮನವೂ ಕೊಡುವುದಿಲ್ಲ. ಈ ದೃಷ್ಟಿಯಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ನಾಡ್ದು ವಿಧಾನ ಪರಿಷತ್ತಿನಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು, ಕೆಡಿಪಿ ಮೀಟಿಂಗ್ನಲ್ಲಿ ಬಿಜೆಪಿಯ ಎಲ್ಲ ಶಾಸಕರು ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳುವಂತದನ್ನ ಸ್ಪಷ್ಟವಾಗಿ ಉಸ್ತುವಾರಿ ಸಚಿವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನೀವು ಯಾವ ಬದಲಾವಣೆಯನ್ನ ತಂದ್ರೆ ಈ ಸಮಸ್ಯೆ ಮುಗಿತದೆ ಅಂತ ಹೇಳುವಂತದ್ದನ್ನು ವಿವರವಾಗಿ ಹೇಳಿದ್ದಾರೆ. ಆದ್ರೆ ಮಾಡಬೇಕು ಅಂತ ಹೇಳುವಂತಹ ಒಂದು ಇಚ್ಛಾಶಕ್ತಿ ಬೇಕಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಹೋದ್ರೆ ಅಲ್ಲಿ ಅಧಿಕಾರಿಗಳು ಏನಾದ್ರೂ ಹೇಳಿದ್ರೆ ಅಲ್ಲಿಗೆ ಅದು ಮುಗೀತು. ಇವರು ವೇದವಾಕ್ಯ ಅದು, ಇವರಿಗೆ ಹಾಗಲ್ಲ ಹೀಗೆ ಮಾಡಿ ಅಂತೇಳಿ ಹೇಳುವಂತಹ.
ಕರೆಂಟು ಹೋಯ್ತಾ ಅಂತೇಳಿ ತಿಳ್ಕೊಂಡೆ ನಾನು. ಯಾಕೆಂತ ಹೇಳಿದ್ರೆ ಅವರ ಗ್ಯಾರಂಟಿಯಲ್ಲಿ ಇದು ಸಹ ಒಂದು ಬರ್ತದೆ. ಗ್ಯಾರಂಟಿ ಯಾವಾಗ ಹೋಗ್ತದೆ ಯಾವಾಗ ಬರ್ತದೆ ಅಂತ ಇಲ್ಲ. ಆದರೆ ಒಂದು ಅರ್ಥದಲ್ಲಿ ಜನರಿಗೆ ಬಹಳ ಬೇಜಾರಲ್ಲಿದ್ದಾಗ ನೀವು ನೋಡಿ ಈಗ ನೆಗಾಡಿದ್ರಿ, ಕರೆಂಟ್ ಹೋಯ್ತು ಅಂತ ಹೇಳಿದಾಗ ಒಂದು ಬೇಜಾರು, ಕರೆಂಟ್ ಬಂತು ಅಂತ ಹೇಳುವಾಗ ಬತ್ತಂಡು ಅಂತ ಹೇಳುವಂತಹ ಒಂದು ಖುಷಿ. ಆಗಾಗ ಆ ರೀತಿಯ ಖುಷಿ ಪಡಬೇಕು ಅಂತ ಹೇಳಿ ಕರೆಂಟ್ ತೆಗಿತಾರೆ, ಕರೆಂಟ್ ಬರ್ತದೆ. ಆ ವಿದ್ಯುತ್ ಗ್ಯಾರಂಟಿ, ಉಚಿತ ಗ್ಯಾರಂಟಿಯಲ್ಲಿ ನೀವೇನಾದ್ರೂ ಆಲೋಚನೆ ಮಾಡಿದ್ರೆ, ನನಗೆ ಸ್ವತಃ 1200 ರೂಪಾಯಿ, ಬೇರೆಯವರ ಅನುಭವ ಹೇಳ್ತಾ ಇರೋದಲ್ಲ, 1200 ರೂಪಾಯಿ ಬರ್ತಿತ್ತು ಬಿಲ್ಲು. ಈಗ 2500 ರೂಪಾಯಿ ನಾನು ಪ್ರತಿ ತಿಂಗಳು ಕಟ್ತಾ ಇದ್ದೇನೆ. 1200 ಎಲ್ಲಿ, 2500 ಎಲ್ಲಿ? ಇದನ್ನೇನಾದರೂ ಪ್ರತಿಯೊಬ್ಬರು ಗಮನಿಸಿದ್ರೆ, ಆ ಬಿಲ್ಲುಗಳನ್ನು ಗಮನಿಸಿ, 200 ರೂಪಾಯಿ ಎಲ್ರಿಗೂ ಹೆಚ್ಚಿಗೆ ಮಾಡಿದ್ದಾರೆ, ಎಲ್ರಿಗೂ ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಅದೊಂದೀಗ ಹೊಸ ಮೀಟರ್ ಹಾಕುವಂತಹ ಯೋಜನೆ, ಆ ಡಿಜಿಟಲ್ ಹೆಸರೆಲ್ಲ ಒಳ್ಳೆ ಒಳ್ಳೇದು ಕೊಡ್ತಾರೆ, ಏನು ತೊಂದರೆ ಇಲ್ಲ. 300 ರೂಪಾಯಿಗೆ ಬೇರೆ ರಾಜ್ಯದಲ್ಲಿ ಸಿಗ್ತದಂತೆ, ಇಲ್ಲಿ 3000 ರೂಪಾಯಿ. ನನಗೆ ಪೇಪರಲ್ಲಿ ಬಂದದ್ದು ಗೊತ್ತು. 10,000 ಅಂತ ಹೇಳಿ ಆದ್ರೆ ಬಹುಶಃ ಮಾರ್ಗದಲ್ಲಿ ನಡಿಬಾರ್ದವರು. ಆ ರೀತಿಯ ಪರಿಸ್ಥಿತಿಯನ್ನ ಜನರು ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರುಗಳು ಕಟ್ಟಡ ಕಾರ್ಮಿಕರ ಪರವಾಗಿ ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾವು ಈ ಒಂದು ಸಮಸ್ಯೆಗೆ ತಾರ್ಕಿಕ ಅಂತ್ಯ ಬರುವವರೆಗೆ ನಿಮ್ಮ ಹೋರಾಟದ ಜೊತೆಗೆ ನಾವು ಇದ್ದೇವೆ ಮತ್ತು ವಿಧಾನ ಪರಿಷತ್ತಿನಲ್ಲಿಯೂ ಇದನ್ನ ಮಾತಾಡ್ತೇವೆ ಅಂತ ಹೇಳುವಂತಹ, ನಾನು ಗ್ಯಾರಂಟಿ ಶಬ್ದ ಉಪಯೋಗ ಮಾಡುವುದಿಲ್ಲ ಪುನಃ.
ಅದು ಆ ಗ್ಯಾರಂಟಿ ಅಲ್ಲ, ನಮ್ಮದು ಭರವಸೆ. ಈ ದೃಷ್ಟಿಯಲ್ಲಿ ನಿಮ್ಮ ಎಲ್ಲರ ಜೊತೆಗೆ, ಯಾಕೆಂತ ಹೇಳಿದ್ರೆ ಮನುಷ್ಯ ಗೌರವಯುತವಾಗಿ ಬದುಕುವುದಕ್ಕೆ ಇಷ್ಟಪಡ್ತಾನೆ. ಯಾರ ಸಮಸ್ಯೆ ಇದು? ಬೆಳಗಿಂದ ಸಾಯಂಕಾಲದವರೆಗೆ ರಕ್ತವನ್ನ ಬೆವರು ಮಾಡಿ ದುಡಿದು ಎರಡು ಹೊತ್ತಿನ ಊಟಕ್ಕೆ ಕೈಕಾಲು ಬಡಿಯುವಂತಹ ಕಾರ್ಮಿಕರ ಸಮಸ್ಯೆಗೆ ಇವರು ಗಮನ ಕೊಡುವುದಿಲ್ಲ ಅಂತ ಹೇಳಿ ಆದರೆ ಇನ್ನು ಯಾವ ಸಮಸ್ಯೆಗಳಿಗೆ ಗಮನ ಕೊಡ್ತಾರೆ ಅಂತ ಹೇಳುವಂತದ್ದನ್ನು ಹೇಳ್ತಾ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ, ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ, ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ, ಎಚ್ಪಿಎಸ್. ಭಾಷೆಗಳು: ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.